ವಾರ್ಷಿಕೋತ್ಸವ ಹಮ್ಮಿಕೊಂಡಿರೋದು ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಏಕೆಂತಂದ್ರೆ ಈ ಒಂದು ಸ್ಪರ್ಧಾ ಯುಗದಲ್ಲಿ ಮಕ್ಕಳಿಗೆ ಫುಲ್ಲು ಒತ್ತಡ ಆಗ್ತಕ್ಕಂಥದ್ದು ಪಠ್ಯ ಚಟುವಟಿಕೆಗಳ ಮೇಲೆ. ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಇರಬೇಕು, ಮತ್ತೆ ಸಹಪಠ್ಯ ಚಟುವಟಿಕೆಗಳು ಇರಬೇಕು. ಮಕ್ಕಳು ಕಲೀತಾನೂ ಆಡ್ತಾನೂ ಕಲ್ತ್ರಿಗನ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಎಲ್ಲಾ ವಿಷಯಗಳನ್ನ ಮನದಟ್ಟು ಮಾಡ್ಕೊಂತಾರೆ. ಈಗಿರ್ತಕ್ಕಂಥ ವಾತಾವರಣದಲ್ಲಿ ಮಕ್ಕಳಿಗೆ ನೀವು ಏನು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಉತ್ತಮವಾದಂಥ ಶಿಕ್ಷಣವನ್ನ ಪೋಷಕರು ಕೊಡ್ಬೇಕಾಗುತ್ತೆ. ಇದು ಸ್ಪರ್ಧಾ ಯುಗದಲ್ಲಿ ತುಂಬಾ ಶಿಕ್ಷಣಕ್ಕೆ ಒತ್ತನ್ನ ನೀಡಬೇಕಾಗುತ್ತೆ. ಮಕ್ಕಳು ಉತ್ತಮವಾಗಿ ಕಲಿತು ಮುಂದೆ ಹೆಸರನ್ನ ಗಳಿಸ್ಬೇಕಾಗುತ್ತೆ.
ಈ ಒಂದು ಸುಸಂದರ್ಭದಲ್ಲಿ ತುಂಬಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇರ್ತಕ್ಕಂಥದ್ದು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತಾವೆಲ್ಲರೂ ಸಹ ಭಾಗವಹಿಸಿದ್ದೀರ. ಮಕ್ಕಳು ಈ ಒಂದು ಏಜಲ್ಲಿ ಪಠ್ಯ ಚಟುವಟಿಕೆ ಕಡೆ ತುಂಬಾ ಗಮನವನ್ನು ಹರಿಸಿ ತುಂಬಾ ಚೆನ್ನಾಗಿ ಓದಬೇಕು ಅಂತಕ್ಕಂಥದ್ದು, ಮತ್ತೆ ಪೋಷಕರು ಸಹ ತುಂಬಾ ಚೆನ್ನಾಗಿ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ವಾರ್ಷಿಕೋತ್ಸವಕ್ಕೆ ನನ್ನನ್ನ
ಸೊ ನಮ್ಮ ಪ್ರಕೃತಿ ಪಬ್ಲಿಕ್ ಸ್ಕೂಲು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಇದಕ್ಕೆ ಈ ವರ್ಷ ಏಳನೇ ವರ್ಷದಲ್ಲಿ ನಡೀತಾ ಇದೆ. ಸೊ ನಮ್ಮ ಶಾಲೆ ಪ್ರಾರಂಭವಾದ ವರ್ಷ ಎಂಬತ್ತೈದು ಮಕ್ಕಳಿದ್ದರು, ಈಗ ನೂರ ಅರವತ್ತು ಮಕ್ಕಳಿದ್ದಾರೆ. ಸೊ ಮಧ್ಯದಲ್ಲಿ ಕೊರೋನಾ ಬಂದಿದ್ದರಿಂದ ಎರಡು ವರ್ಷ ನಮಗೆ ಅಡಚಣೆ ಆಯಿತು, ತಮ್ಮೆಲ್ರಿಗೂ ಗೊತ್ತಿದೆ ಅದು. ಸೊ ಆ ಒಂದು ಇದರಿಂದ ನಮ್ಮ ಒಂದು ಎರಡು ವರ್ಷ ಮಕ್ಕಳು ಎಲ್ಲ ಬೇರೆ ಕಡೆ ಎಲ್ಲ ಒಟ್ಟು ಚೆದರ್ಬೋದ್ರು. ನಮಗೆ ಆ ಕೊರೋನಾ ಪ್ರಾಬ್ಲಮ್ ಇಲ್ಲದೇ ಇದ್ದಿದ್ರೆ ನಮ್ದು ಈಗ ಇವಾಗ ಒಂದು ಈಗ ಈ ವರ್ಷದಲ್ಲಿ ಒಂದು ಟೂ ಇನ್ನೂರು ಮಕ್ಕಳಾಗುವಂಥ ಹಂಡ್ರೆಡ್ ಪರ್ಸೆಂಟು ನಮಗೆ ಇದಿತ್ತು, ಹೋಪ್ಸ್ ಇತ್ತು. ಆದರೆ ಕೊರೋನಾದಿಂದ ಎಫೆಕ್ಟ್ ಆಗಿದೆ. ಬಟ್ ಈಗ ಮತ್ತೆ ನಮ್ಮಲ್ಲಿ ಒಳ್ಳೆ ಶಾಲಾ ಶಿಕ್ಷ ಸಾರಿ ನಮ್ಮ ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಸ್ಟಾಫ್, ಒಳ್ಳೆ ಎಲ್ಲ ಇದರಲ್ಲಿ ರಂಗದಲ್ಲೂ ಎಲ್ಲ ರಂಗದಲ್ಲೂ ಶಿಕ್ಷಣ ಇರ್ಬೋದು, ಆಟ ಇದು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲಾನು ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಇದು ಕೊಡ್ತಾ ಇದ್ದೀವಿ. ನಮ್ಮ ತಾಲೂಕು ಹೊಸಕೋಟೆ ತಾಲೂಕು ಮತ್ತು ನಮ್ಮ ಜಡಿಗೇನಹಳ್ಳಿ ಹೋಬಳಿನಲ್ಲಿ ನಮ್ಮ ಸ್ಕೂಲು ಒಂದು ಉನ್ನತ ಸ್ಥಾನದಲ್ಲಿದೆ ಅನ್ನೋದು ನನಗೆ ಒಂದು ಹೆಮ್ಮೆ ಆಗುತ್ತೆ. ಸೊ ಪ್ರತಿ ವರ್ಷನೂ ನಮ್ಮ ಶಾಲೆಯಿಂದ ಹೋಬಳಿ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಗೆ ಭಾಗವಹಿಸ್ತಾ ಬರ್ತಾ ಇದ್ದಾರೆ. ಆದರೆ ಈ ವರ್ಷ ನಮ್ಮ ಹೋದ ವರ್ಷನೂ ತಾಲೂಕು ಮಟ್ಟಕ್ಕೆ ಹೋಗಿದ್ರು, ಈ ವರ್ಷ ತಾಲೂಕು ಮಟ್ಟಕ್ಕೂ ಹೋಗಿದ್ದು ಹೋಗಿ ಹೋಗಿದ್ರು, ಅಲ್ಲಿ ಎರಡು ಪ್ರಶಸ್ತಿ ಪಡ್ಕೊಂಡ್ರು. ಮತ್ತೆ ಜಿಲ್ಲಾ ಮಟ್ಟಕ್ಕೂ ಹೋಗಿ ಒಂದು ಪ್ರಶಸ್ತಿಯನ್ನ ಪಡ್ಕೊಂಡ್ ಬಂದಿದ್ದಾರೆ ನಮ್ಮ ಶಾಲೆ ಮ ಒಂದು ಮಗು. ಸೊ ನಮ್ಗೆ ನನಗೆ ತುಂಬಾ ಸಂತೋಷ ಆಗುತ್ತೆ ಮತ್ತೆ ಹೆಮ್ಮೆ ಆಗುತ್ತೆ. ಸೊ ಈ ಇದೇ ರೀತಿ ನಮ್ಗೆ ಮುಂದಿನ ವರ್ಷ ಕೂಡ ಒಂದು ಒಳ್ಳೆ ಒಳ್ಳೆ ಇದು ಕಾಂಪ್ ಕಾಂಪಿಟಿಷನ್ ಅಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳು ಇನ್ನೂ ಒಂದು ಒಳ್ಳೆ ನಮಗೆ ಒಂದು ಶಾಲೆಗೆ ಕೀರ್ತಿ ತರ್ತಾರೆ ಅನ್ನೋ ಒಂದು ನಮ್ಗೆ ಆ, ಭರವಸೆ ಇದೆ. ನಮ್ಮಲ್ಲಿ ಯಾವ ಶಾಲಾ ವಾರ್ಷಿಕೋತ್ಸವ ಒಂದೇ ಅಲ್ಲ. ಸೊ ಶಾಲಾ ಪ್ರಾರಂಭ ಆದ ದಿವಸದಿಂದ ಸರ್ಕಾರಿ ನ್ಯಾಷನಲ್ ಫೆಸ್ಟಿವಲ್ಸ್ ಏನ್ ಬರ್ತಾ ಇದೆ, ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಗಣರಾಜ್ಯೋತ್ಸವ ಇರ್ಬೋದು, ಅಕ್ಟೋಬರ್ ಗಾಂಧಿ ಜಯಂತಿ ಇರ್ಬೋದು, ನವೆಂಬರ್ ಫೋರ್ಟೀನ್ತ್ ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಈ ತರ ಎಲ್ಲ ಒಂದು ಇದನ್ನ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ಆದಾಗ್ಯೂ ಮತ್ತೆ ಅಂಬೇಡ್ಕರ್ ಜಯಂತಿ, ಆಮೇಲೆ ವಾಲ್ಮೀಕಿ ಜಯಂತಿ, ಕನಕದಾಸರ ಜಯಂತಿ, ಈ ಥರ ಎಲ್ಲ ಕೃಷ್ಣ ಜಯಂತಿ, ಈ ಎಲ್ಲ ಈ ಥರ ಹಬ್ಬಗಳನ್ನು ನಮ್ಮ ಶಾಲೆಗಳಲ್ಲಿ ಮಾಡಿ ಮಕ್ಕಳಲ್ಲಿ ಸಾಂಸ್ಕೃತಿಕ ಮನೋಭಾವನೆಯನ್ನು ನಾವು ತುಂಬ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಶಾಲೆಗೆ ಸುತ್ತಮುತ್ತಲಿನ ಎಲ್ಲ ಊರು ಒಂದು ಏಳು ಹತ್ತು ಹದಿನೈದು ಮ ಹತ್ತು ಹನ್ನೆರಡು ಊರು ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಸೊ ಅವ್ರ ಅವರೆಲ್ರಿಗೂ ಅವರೆಲ್ರಿಗೂ ಕೂಡ ನಮ್ಮ ಶಾಲೆ ಒಂದು ಹೋಪ್ ಅಂತ ಗೊತ್ತಾಗಿದೆ. ಸೊ ನಮ್ ನನಗೂ ನಮಗೂ ಹೋಪ್ ಇದೆ. ಮುಂದೆ ಬರೋ ಬರೋ ದಿನಗಳಲ್ಲಿ, ಬರೋ ವರ್ಷಗಳಲ್ಲಿ ನಮ್ಮ ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಮ್ಮ ನಂಬಿಕೆ ಮತ್ತು ಭರವಸೆ ಆಗಿದೆ.
ಈಗ ಎಲ್ಲಿ
ಒಬ್ಬ ಆ, ನಿವೃತ್ತ ಕೇಂದ್ರ ಸರ್ಕಾರಿ ನೌಕರ ನಾನು. ಎರಡ್ ಸಾವಿರದ ಸಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿವೃತ್ತಿಯಾಗಿ ನನ್ನ ಒಂದು ಸ್ವಂತ ಊರಾದ, ಹುಟ್ಟಿದ ಊರಾದ ನಮ್ಮ ಈ ದೊಡ್ಡದೇನಹಳ್ಳಿನಲ್ಲಿ ಒಂದು ಶಾಲೆ ಮಾಡಬೇಕು ಅಂತ ಒಂದು ಹಂಬಲದಿಂದ ಒಂದು ಒಂದು ಗುರಿ ಇಟ್ಕೊಂಡು ನಾನಿಲ್ಲೇನು ದೊಡ್ಡ ಸಂಪಾದನೆ ಮಾಡಿ ಇದಾಗ್ಬೇ ಏನೋ ಒಳ್ಳೆ ಇದಾಗ್ಬೇಕು ಅಂತ ಏನಿಲ್ಲ, ಒಂದು ಸೇವೆ ಮಾಡಬೇಕು, ನಾನು ಹುಟ್ಟಿದ ಊರಲ್ಲಿ ಒಂದು ಒಂದು ಸೇವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನಮ್ಮ ಸ್ವಂತ ಜಾಗ ಇತ್ತು, ಆ ಇದರಲ್ಲಿ ನಾನು ನನ್ನ ಒಂದು ಎಲ್ಲ ಆ, ನನ್ನ ಒಂದು ರಿಟೈರ್ಮೆಂಟ್ ಬೆನಿಫಿಟ್ಸ್ ಏನ್ ಬಂದಿದೆ ಅದನ್ನೆಲ್ಲ ಇದಕ್ಕೆ ಹಾಕಿ, ಮತ್ತೆ ನಮ್ಮ ಮಕ್ಕಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಇದನ್ನ ಒಂದು ಸಂಸ್ಥೆನ ಬೆಳೆಸ್ತಾ ಇದ್ದೀವಿ. ಸೊ ಈಗ ಎಲ್ ಕೆ ನರ್ಸರಿಯಿಂದ ಹಿಡಿದು ಸೆವೆಂತ್ ಸ್ಟ್ಯಾಂಡರ್ಡ್ ವರೆಗೂ ನಮ್ಮ ಶಾಲೆಯಲ್ಲಿ ಮಕ್ಕಳಿದ್ದಾರೆ, ಓದ್ತಾ ಇದ್ದಾರೆ. ಬರೋ ವರ್ಷ ಏಯ್ತ್ ಆಗುತ್ತೆ, ನೆಕ್ಸ್ಟ್ ವರ್ಷ ಅದು ಒಂಬತ್ತು ನೈನ್ತ್ ಆಗುತ್ತೆ, ಅದ್ರ ನೆಕ್ಸ್ಟ್ ಟೆಂತ್ ಆಗುತ್ತೆ. ಅಲ್ಲಿವರೆಗೂ ನಮಗೆ ಅಪ್ರೂವಲ್ ತಗೊಂಡಿದ್ದೀವಿ. ತಗೊಂಡ್ ಮ- ತಗೊಂಡಿದೆ ಎಂಟು ಏಯ್ತ್ ವರೆಗೂ ಅಪ್ರೂವಲ್ ಆಗಿದೆ, ನೈನ್ತ್ ಟೆಂತ್ ಅಪ್ರೂವಲ್ ಸಿಗುತ್ತೆ. ನೆಕ್ಸ್ಟ್ ದೇವರು ಒಳ್ಳೇದ್ ಮಾಡಿ, ನಮ್ಮ ಎಲ್ಲಾ ಪೋಷಕರು ನಮ್ಗೆ ಸಪೋರ್ಟ್ ಮಾಡಿ, ಮಕ್ಕಳು ನಮ್ಗೆ ಇದ ಏನೋ ಬೆಳವಣಿಗೆ ಆದ್ರೆ ನಾವು ಮುಂದೆ ಕಾಲೇಜ್ ಮಾಡುವಂತದ್ದು ಒಂದು ಭರವಸೆ ನಮ್ಮಲ್ಲಿ ಇದೆ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರಗಳು, ಪೋಷಕರ ಮೇನ್ ಆಗಿ ಪೋಷಕರ ಸಹಕಾರ ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸು- ಸುಬ್ಬರಾಯಪ್ಪ ಸುಬ್ಬರಾಯಪ್ಪ ಎಂ.
ಶಂಭು ಭಜೋ ಶಂಭು ಭಜೋ ಹೇ ಶಂಕರ.